3 ಲಕ್ಷ ವೆಚ್ಚದಲ್ಲಿ ಕಾಮಗಾರಿಗೆ ಅಡಿಗಲನ್ನ ಮಾಡ್ತಾ ಇದ್ವಿ. ಬರುವಂತ ದಿನಮಾನಗಳಲ್ಲಿ ಸೊಪ್ಪಡ್ಲ ಗ್ರಾಮದ ಒಂದು ಚಕ್ಕರ್ ಲೈನ್ ನಾವು ಈಗಾಗಲೇ ಆಡಳಿತಾತ್ಮಕ ಹಂತದಲ್ಲಿ ಸಿಕ್ಕಾಗಿದೆ. ಅದನ್ನು ಕೂಡ ಟೆಂಡರ್ ಮಾಡುವ ಮುಖಾಂತರ ಶೀಘ್ರದಲ್ಲಿ ಅದನ್ನ ಕಾಮಗಾರಿನ ತೆಗೆಯುವಂತ ಕೆಲಸವನ್ನ ನಾವು ಮಾಡ್ತೀವಿ. ಈಗಾಗಲೇ 70 ಲಕ್ಷ ರೂಪಾಯಿ, 55 ಲಕ್ಷ ರೂಪಾಯಿ ಈ ತರದ ರಿಂಗ್ ರೋಡ್ ಅನ್ನು ಈಗಾಗಲೇ ಟೆಂಡರ್ ಆಗಿದ್ದೆ. ಅದಕ್ಕೆ ನಮ್ಮ I K ಗೌಡ್ರವರು ಏಜೆನ್ಸಿ ತಗೊಂಡಿದ್ದಾರೆ. ಅದನ್ನ ಭೂಮಿ ಪೂಜೆ ಈ ವಾರದಾಗ ಡೇಟ್ ಕೊಟ್ಟು ಅದನ್ನ ಭೂಮಿ ಪೂಜೆ ಮಾಡಿ ಅದನ್ನ ಆದಷ್ಟು ಬೇಗನೆ ಕೆಲಸ ಪ್ರಾರಂಭ ಮಾಡುವಂತ ವ್ಯವಸ್ಥೆಯನ್ನ ನಾವು ಮಾಡ್ತೀವಿ. ಇದನ್ನ ಹೊರತುಪಡಿಸಿ ಸರಿ ಮಾಡೋದ್ರ ಮುಖಾಂತರ ತಮಗೆ ಟೇಲೆಂಡರ್ ಕೊಡಿಸೋ, ನೀರು ಕೊಡಿಸುವಂತ ವ್ಯವಸ್ಥೆನ ನಾನು ಖಂಡಿತವಾಗ್ಲೂ ಮುಂದಿನ ದಿನಮಾನದಲ್ಲಿ ಮಾಡ್ತೇನೆ. ಇದನ್ನ ಆಲ್ರೆಡಿ ಈಗಾಗಲೇ ನಾವು ಮಂಡಳಿಯ ಮುಂದೆ ಇದೆ, ಸಭೆಯ KNL Karnataka ನೀರಾವರಿ ನಿಗಮ ಮಂಡಳಿಯ ಲಿಸ್ಟ್ ಅಲ್ಲಿ ಇದೆ. ಇದನ್ನ ಬೋರ್ಡ್ ನಲ್ಲಿ ಕ್ಲಿಯರ್ ಆಗಿ ಪ್ರೊಸೀಡಿಂಗ್ಸ್ ಆಗಿ ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಜಿಲ್ಲಾ ಮಂತ್ರಿಗಳವರ ಒಂದು ನೇತೃತ್ವದಲ್ಲಿ ಇದನ್ನ ಟೇಲೆಂಡರ್ಗೂ ನೀರು ಕೊಡಿಸುವಂತ ವ್ಯವಸ್ಥೆನ ತಮಗೆ ಖಂಡಿತವಾಗ್ಲೂ ನಾವು ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಿ, ಇನ್ನು ಏನೇ ಸಮಸ್ಯೆ ಇದ್ರು ಕೂಡ, ಏನೇ ಕಾರ್ಯಗಳು ಇದ್ರು ಕೂಡ ಅದನ್ನು ನಾನು ತಮ್ಮ ಊರಿನ ಒಂದು ಮೇಲೆ ಒಂದು ಅಪಾರ ಕಳಕಳಿ ಅಭಿಮಾನ ಇರೋದ್ರಿಂದ ತಾವು ಕೂಡ ನನಗೆ ಹೆಚ್ಚಿನ ಪ್ರಮಾಣದಲ್ಲಿ ನನಗೆ ಮತವನ್ನು ಹಾಕೋದ್ರ ಮುಖಾಂತರ ನನಗೆ ಆಶೀರ್ವದಿಸಿದ್ದೀರಿ. ತಮ್ಮೆಲ್ಲರ ಒಂದು ಈ ಋಣವನ್ನ ಬರ್ತಕ್ಕಂಥ ದಿನಮಾನಗಳಲ್ಲಿ ನಾನು ಅದನ್ನು ಖಂಡಿತವಾಗ್ಲೂ ತಮ್ಮ ಜೊತೆ ನಾನು ಯಾವತ್ತೂ ಇರ್ತೇನೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ.